ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಇನ್ನು ನಾಳೆ ಅಂದ್ರೆ ಆ, ಈ ವಿಡಿಯೋದಲ್ಲಿ ನಾಳೆ ಅಂದ್ರೆ ಬೆಳಕಾಗತ್ತಲ್ಲ, ಅವಾಗ ಆ, ರಮೇಶ ಗೀತಾನ್ ಕೈಲಿ ಸಿಗ್ತಾನ ಇಲ್ವಾ ಅನ್ನೋದ ಒಂದು ಟ್ವಿಸ್ಟ್ ಐತಿ ನೋಡ್ರಿ. ವಿಡಿಯೋ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಚಂದ ಐತಿ ವಿಡಿಯೋ. ಸೊ ಪ್ಲೀಸ್ ಮಿಸ್ ಮಾಡಕ್ಕೆ ಹೋಗಬೇಡ್ರಿ, ಎಲ್ಲರೂ ತಪ್ಪದ ನೋಡ್ರಿ ಅಂತ ಕೇಳ್ಕೊಳತೀನಿ. ಆದರೆ ವ್ಯೂಸ್ ಜಾಸ್ತಿ ಬರಲಿ, ಸ್ವಲ್ಪ ಕಡಿಮೆನ ವ್ಯೂಸ್ ಬರಾಕತ್ತಾವು, ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತೀನಿ. ಹಂಗೆ ತಾಯಿ ಇಲ್ಲದ ತವರೂರು ಕೂಡ ನೋಡ್ರಿ. ಆ, ಅಂದ್ರೆ ಆರ್ ಎನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಬರ್ತೈತಿ. ಪ್ಲೀಸ್ ಅದನ್ನ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳತೀನಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತಾರಲ್ಲ, ಪ್ಲೀಸ್ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಮತ್ತು ಒಂದು ಪಕ್ಕದಲ್ಲಿ ಬೆಲ್ ಐಕನ್ ಇರ್ತೈತೆ, ಅದನ್ನು ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಅಕ್ಕ, ಮತ್ತು ನಿಮ್ಮ ಮಗಳು ಎಲ್ಲಿದ್ದಾಳು? ಕಾಣಿಸವಳಲ್ಲ ಇನ್ನೂ. ಏನು ಮಾಡಕತ್ತಾಳಕಿ? ನಾನು ಬಂದಾಗಿಂದ ಆಕಿ ನನ್ನ ಕಣ್ಣಿಗೆ ಕಂಡೇ ಇಲ್ಲ. ಅಂದ್ರೆ ಇಲ್ಲಿ ಅದಾಳ ಏನು ಇಲ್ಲ ಅಕ್ಕ, ಹೊರಗದ ಹೋಗ್ಯಾಳ? ಆಕಿ ಅವ್ರ ಗೆಳತಿ ಮನೆಗೆ ಹೋಗಿದ್ವಾ. ಆಕಿ ಕ್ಲೋಸ್ ಗೆಳತಿ ಇಲ್ಲೇ ಅದಾಳ. ಅದೇನು ಅಯ್ಯೋ ಭಾಳ ಜೀವದ ಗೆಳತಿ ಅಂತಾರಲ್ಲ ಹಂಗೆ, ಇಲ್ಲೇ ಬಾಜು ಮನಿನ ಐತೆ, ಅದಕ್ಕೆ ಅಲ್ಲಿ ಅದಾಳ ಆಕಿ. ಹ್ಞೂ ಬರ್ತಾಳಂತ ಈಗ ಬರ್ತಾಳ, ಸ್ವಲ್ಪ ಬಿಟ್ಟ ಬರ್ತಾಳ. ಆಕೆ ಹಂಗೆ ಊಟ ಮಾಡ್ಕೊಂಡು ಹೋಗ್ಬಿಟ್ಟಾಳ. ನಾವು ಊಟ ಮಾಡಿದ್ದು, ನಿಂದು ಊಟ ಮಾಡೋಣ ಅಂದ್ರೆ ನಾನು ಊಟ ಮಾಡೀನಿ. ಅವಾಗ ಮಧ್ಯಾಹ್ನ ಊಟ ಮಾಡಿದ್ದು ನಾ. ಆಕಿ ಅಲ್ಲೇ ತಿಂದ್ಬಿಡ್ತಾಳ. ಅವರು ನಮ್ಮ ದೂರದ ಸಂಬಂಧಿಕರ ಆಗ್ಬೇಕು, ಅದಕ್ಕೆ ಅಲ್ಲೇ ಇರ್ತಾಳೆ. ಒಂದೊಂದ್ಸರಿ ಅಂತೂ ಅಲ್ಲೇ ಮಕ್ಕೊಂಡಿರ್ತಾಳೆ. ನಾವು ಮಕ್ಕೊಂಡಿರೋದು ಕರಿಯಾಕ ಹೋಗಂಗಿಲ್ವ, ಬಂದ್ರೆ ಬರ್ತಾಳು ಬಿಟ್ರೆ ಬಿಡ್ತಾಳು ಅಂತೇಳಿ ಹೆಂಗೋ ಇವ್ರು ಬರ್ತಾರ, ಒಂದೊಂದ್ಸರಿ ಇಲ್ಲ, ಅದಕ್ಕೆ ಸುಮ್ಮ ಮಕ್ಕೊಂಡ್ಬಿಡ್ತಾನೆ ನಾನು. ಇವತ್ತು ನನ್ನ ಜೊತೆಗೆ ನೀ ಅದಿ ನೋಡು, ಚಲೋ ಆತ ಮಕ್ಕೋ ಹಂಗಾರ. ಇನ್ನು ಸುಮ್ಮನೆ ಯಾಕೆ ಇನ್ನ ಕುಂತಿದಿ? ಅಕ್ಕ, ನನಗೆ ಮ್ಯಾಲ ನಿದ್ದೆ ಬರೋದಿಲ್ಲ, ನಾನು ಕೆಳಗ ಮಕ್ಕೋತನ. ನೀನು ಬೇಕಿದ್ರೆ ಮ್ಯಾಲ ಮಕ್ಕೋ ಅಕ್ಕ. ಅಯ್ಯ ಬಸರದಿ, ಕೆಳಗೆ ಮಕ್ಕೋತಾನ ಅಂತ ಹೇಳ್ತೇನ? ಮ್ಯಾಲ ಮಕ್ಕೊಲ್ ಸುಮ್ಮನೆ. ಏನು ನಿನಗೆ ಅಷ್ಟು ದೊಡ್ಡ ಮಂಚ ಐತಿ, ಮಕ್ಕೊಳಕೇನು ಹಿಂಜರಿ ಐತಿನ? ಏನು ಅನ್ನೋದಿಲ್ಲ ನಾನು. ನೀ ನಮ್ಮ ಸಂಬಂಧಿಕರಲ್ಲ ಅದಲ್ಲ ಇದಲ್ಲ ಅಂತ ಕ್ಯಾಸ್ ಅನ್ನೋದಾಗಿದ್ರೆ ನೀನು ಆಗ ಊಟ ಮಾಡ್ಕೊಂಡು ನಡೆದು ಬಿಡುವ, ಇಲ್ಲೇ ಇನ್ನ ಕುಂದ್ರಬೇಡ ಅಂತ ಕ್ಯಾಸ್ ಹೇಳ್ಬಿಡ್ತಿದ್ದೆ ನಾನು. ನಾನು ನೀನು ನೋಡಾಕ ನನಗೆ ಭಾಳ ಇಷ್ಟ ಆತ. ಎಷ್ಟು ಚಂದ ಮಾತಾಡ್ತಿದ್ದಿ, ನಿನಗೆ ಎಷ್ಟು ಕಷ್ಟ ಐತಿ, ಅಷ್ಟು ಕಷ್ಟ ಇದ್ರೂ ಕೂಡ ನಿನ್ನ ಗಂಡ ಹಂಗದಾನಂದ್ರೂ ಕೂಡ ಎಷ್ಟು ನೀನು ಗಂಡನ ಮ್ಯಾಗೆ ಪ್ರೀತಿಗೋಸ್ಕರ ಅವ್ನು ಹುಡ್ಕೊಂಡು ಹೊಂಟಿಯಲ್ಲ, ನಿಜವಾಗ್ಲೂ ನೀನು ನೋಡಿ ನನಗೆ ಭಾಳ ಖುಷಿ ಆತ. ಭಾಳ ಅಂದ್ರೆ ಭಾಳ ಖುಷಿ ಆತ. ಹ್ಞೂ ಅದಕ್ಕೆ ನಾನು ನನಗೆ ಭಾಳ ಇಷ್ಟ ಆದ ನೀನು, ಅದಕ್ಕೆ ನನ್ನ ತಂಗಿ ಅಂತ ತಿಳ್ಕೊಂಡೆ ನಿನಗೆ. ನಾನು ಸುಮ್ಮನೆ ಬಾಯಿ ಮಾತಿಗನೆ ಅಂತ ಅನ್ಕೊಂಡು ಮಲ್ಕೋ ಶಾನಾಳದಿ. ಅಯ್ಯೋ ಅಕ್ಕ, ನಿಂಗೆ ಹೇಳಿದ್ರೆ ಅರ್ಥನ ಆಗ್ಬತ್ತಲ್ಲ, ನಾನು ಮ್ಯಾಲ ಮಕ್ಕೋದಿಲ್ಲ, ನಾನು ಕೆಳಗ ಮಕ್ಕೋತಾನ, ಅದಕ್ಕೆ ಹೇಳಿ ನಾನು. ಆಯ್ತು ಅಕ್ಕ, ನೀ ಇಷ್ಟು ಹೇಳಾತಿ ಅಂದ್ರೆ ಇಲ್ಲೇ ಮಕ್ಕೋತಾನಂತ. ಹಿಂಗೆ ಬಾ ದಾರಿಗೆ, ಇನ್ ಮ್ಯಾಲ ಶಾನೆ ಆಗ ಕಲ್ಕೊಂಡಿಟ್ಟ ನಿನ್ನ ಗಂಡಗ ಬಂದ್ಮೇಲೆ ಹೇಳು, ಚಂದಾಗ ಬುದ್ಧಿ ಕಲಿಸ್ತಾನ. ನಿನ್ನ ನಂಬರ್ ಕೊಟ್ಟಿರು, ಅಲ್ಲಿ ಬಂದಾಗ ಫೋನ್ ಅದು ಮಾಡ್ತಾನಂತ. ಅಯ್ಯೋ ಫೋನ್ಗೆ ನಮ್ಮಂತೆಗೆ ಎಲ್ಲಿರ್ತತಕ್ಕ? ನಮ್ಮಂತೆಗೆಲ್ಲ ಇಲ್ಲ, ಅದು ದೊಡ್ಡ ಮಂದಿ ಇರ್ತಾರಲ್ಲ ಅವ್ರಂತೆ ಫೋನ್ ಇರ್ತಾವ. ನಮ್ಮಂತೆಗೆ ಎಲ್ಲಿ ಅದು ಇದು ಏನು ಅಂತಾರಲ್ಲ ಅದು ಏನು ಕಾಯಿನ್ ಬೂತು, ಹ್ಞೂ ಅದ ಅದ ಐತ್ ನಮ್ಮ ಊರಾಗ, ಅದ್ರ ನಂಬರ್ ಕೊಡ್ಲೇನ? ಅಯ್ಯ ಮತ್ತು ಹುಚ್ಚಿ, ನಾನು ಅದ್ರದ ಕೇಳಿದ್ದೆ. ನನ್ನ ಕಡೆ ಏನು ಫೋನ್ ಐತ್ ಮಾಡಿದೇನ? ನನ್ನ ಕಡೆನೂ ಫೋನೇ ಇಲ್ಲ. ನಾನು ಕಾಯಿನ್ ಬೂತ್ಗೆ ಹೋಗಿ ಅದು ಕಾಯಿನ್ ಹಾಕ್ತಾರಲ್ಲ ಒಂದು ರೂಪಾಯಿ, ಹ್ಞೂ ಒಂದು ರೂಪಾಯಿ ಹಾಕಿ ಮಾತಾಡೋದು ಇರ್ತತ್ಲ, ಅದ್ರಲ್ಲೇನ ಮಾಡಾಕಿ ಅದನ್ನ ಕೊಡು ಅಂತ ಏನು ನಾನು. ಅದಿದ್ರ ಅಂದ್ರೆ ಅಲ್ಲಿ ಬನ್ನದು ಅಂದ್ರೆ ಬರೋದು ಆದ್ರೆ ನಿನ್ಗೆ ಹಚ್ಬೇಕಲ್ಲ, ನಿಮ್ಮ ಮನೆಯಿಂದ ತಿಕ್ಕಿರೋದು ಕೊಡು, ಮತ್ತೆ ದೂರಿಂದ ಕೊಟ್ಗಿಟಿ ಮತ್ತೆ ಅವ್ರು ನೀನು ಕರಿಯಾಕ ಬರ್ಬೇಕಲ್ಲ ಅದಕ್ಕೆ.
ಸರಿ ಅಕ್ಕ, ಅಷ್ಟೇ ಮಾಡ್ತೇನೆ. ಹೋಗ್ಬೇಕಾರ ಅಂದ್ರೆ ನೀನು ಬರ್ದು ಕೊಟ್ಟು ಹೋಕ್ಕನ, ನಿಂದ ನನಗೆ ಬರ್ದು ಕೊಡೋದು. ನಾನು ಅಲ್ಲಿದ್ದಾಗ ನಿನ್ನ ಜೊತೆ ಮಾತಾಡ್ಬೇಕಂದ್ರೆ ನಾ ಹಚ್ತೇನೆ, ಇಲ್ಲಿ ನಿನ್ನ ಏನಾರ ಮಾತಾಡ್ಬೇಕಂತ ಅನ್ಸಿದ್ರೆ ನನಗೆ ಹಚ್ಚ. ಏನಕ್ಕ? ಹ್ಞೂ ಅಷ್ಟೇ ಮಾಡನ್ ತಗೋ. ಮಲ್ಕೋ, ಈಗ ಹೊತ್ತಾಗೈತಿ, ಮತ್ತೆ ಬೆಳಿಗ್ಗೆದ್ದು ಹೋಗುವಂತೆ ಹುಡ್ಕಾಕ. ಒಮ್ಮೆ ನಾಷ್ಟಾ ಗೀಷ್ಟ ಮಾಡ್ಕೊಂಡು ಜಳಕ ಮಾಡ್ಕೊಂಡು ನನ್ನ ಸೀರೆ ಕೊಡ್ತಾನೆ, ಸೀರೆ ಉಟ್ಕೊಂಡು ಕಾಸು ಹೋಗ. ಅಯ್ಯೋ ಇಲ್ಲಕ್ಕ, ಅಷ್ಟೆಲ್ಲ ನಂಗೆ ಟೈಮ್ ಇಲ್ಲ. ಸೀರೆ ಗೀರಿ ಏನು ಬೇಡ, ಇದನ್ನ ಬರುವಾಗ ಉಟ್ಕೊಂಡು ಬಂದೆ ನಾನು. ನನಗೇನು ಬೇರೆ ಸೀರೆ ಎಲ್ಲ ಬೇಡಕ್ಕ. ಈಗ ಅದನ್ನ ಉಟ್ಕೊಂತ ಮಾಡ್ಕೊಂತ ಕುಂತ್ರ ಮತ್ತೆ ಎಲ್ಲಿ ಸುಮ್ಮನೆ ನಿಮಗೆ ತೊಂದರೆ ಆಕತಿ, ಬೇಡ ಬೇಡ. ಇನ್ನೊಂದ್ಸರಿ ಬರ್ತಾನಲ್ಲ ಅವಾಗ ನನ್ನ ಮಗು ಜೊತೆ ಬರ್ತಾನೆ, ಅವಾಗ ನೀವು ಸೀರೆ ಉಡಿಸಿ ಎಲ್ಲ ಮಾಡಿ ಕಳ್ಸಂತ್ರೆ. ಒಂದಿನ ಇಲ್ಲಿ ವಸ್ತಿ ಉಳಿದು ಹೊಕ್ಕನಂತ ಅವಾಗ. ಹಾಂ, ಆದ್ರೆ ಈಗ ಬೇಡಕ್ಕ. ಸರಿ ಆತು, ನೀನು ಇಷ್ಟು ಒಳ್ಳೆ ಮನಸ್ಸೈತಿ, ಆದ್ರೆ ನಿನ್ನ ಗಂಡಗ ದೇವ್ರು ಯಾವಾಗ ಒಳ್ಳೆ ಮಾತು ಮನಸ್ಸು ಕೊಡ್ತಾನೋ ಏನೋ ಗೊತ್ತಿಲ್ಲ. ಸರಿ ಮಲ್ಕೋ, ಹೊತ್ತಾಗೈತಿ. ಆತಕ್ಕ.
ನಿನ್ನ ಗಂಡ ಹೆಂಗಾರ ಹಾಕೋತಾನೋ ಇಂಥ ಅರಿಬಿ ನನಗೆ ಗಮ ಆಗ್ವಲ್ಲು. ನನಗೆ ಬನೀನ ದೂತ್ರ ಇವೆಲ್ಲ ಸುತ್ಕೊಂಡ ಲಪಾಟಿ ಅದು ಸುತ್ಕೊಂಡ ರೂಢ ಆಗ್ಬಿಟ್ಟತಿ. ಇದು ಡ್ರೆಸ್ ಹಾಕೊಂಡ ನನಗೆ ಸರಿನಾ ಹೋಗ್ವಾತ್ ನೋಡಿದ. ಏನು ಮಾಡ್ಬೇಕು ಒಂದು ತಿಳಿವಲ್ತ್ ನನಗೆ.
ಏನು ಹೇಳತ್ತಿ ನೀನು? ಈಗೇನು ಅವ್ನು ಹಾಕೊಂಬರ್ಬೇಕನ್ನತ್ತೇನ? ಹ್ಞೂ ಬಾರಿ ಇದಿ ಬಿಡು, ಅವ್ನು ಹಾಕೊಂಬಂದ್ರೆ ಅವಾಗ ಗೊತ್ತಾಗಂಗಿಲ್ಲೇನ? ಹಾಂ ಹಾಕೊಂಡದ ಬಾಣೆ ಚಂದ ಹೇಳ್ತಾನ. ನನ್ನ ಗಂಡ ಮನೆ ಮಕ್ಕೊಂಡ್ರೆ ಸದ್ಯಕ್ಕೆ ಇಂಥವು ಹಾಕೊಂತಿರ್ತಾನ. ಹಾಕೊಳ ಕಲ್ಕೊಂದಿಟ. ಹ್ಞೂ ಮುದಕ್ಕಾಗಿಲ್ಲ, ಇನ್ನ ಯಾವಾಗ ಕಲ್ಕೊಳ್ಳೋದು?
ನಾ ಮುದುಕಾಗೇನಾ? ಹಾ, ಚಂದಾಗ ನೋಡು ಒಂದೀಟ, ಇನ್ನ ಒಂದು ಮೀಸಿ ಮ್ಯಾಗಿನ ಕೂದ್ಲು ಬೆಳ್ಳಗಾಗಿಲ್ಲ ನಾನು. ಹ್ಞೂ ಹಂಗ ಹೇಳಾಕತ್ಲ. ವಯಸ್ಸಾಗ್ಯಾವಂತ ವಯಸ್ಸು ಏನಾಗೇನು ಮಕ್ಕಳಾಗ್ಯಾವ ಒಂದು ಹತ್ತು. ಇನ್ನ ನಿನಗ ನನ್ಕಿಂತ ಒಂದಿಷ್ಟು ವಯಸ್ಸು ಜಾಸ್ತಿ ಇರ್ಬೇಕು ನೋಡು, ಬಿಳಿ ಕೂದ್ಲಾಗ್ಯಾವ ತಲೆಗೆಲ್ಲ.
ಹಾಂ ನಿನಗಿಂತ ನನಗೆ ವಯಸ್ಸಾಗ್ಯಾವ ಅಂತ ಹೇಳ್ತೀನಿ ನೀನು? ಚಂದಗ ಕಣ್ಬಿಟ್ಟು ನೋಡು, ನನಗೆ ವಯಸ್ಸಾಗ್ಯಾವ ನಿನಗೆ ವಯಸ್ಸಾಗ್ಯಾವ ಅಂತ ಹೇಳಿ ಹೇಳಾಕತ್ತ ಚಂದ. ಹ್ಞೂ ಹ್ಞೂ
ಸುಮ್ಮನೆ ಅನ್ನಿಲಿ, ಎಷ್ಟು ಸಿಟ್ಟು ಮಾಡ್ಕೋತಿದ್ದಿ? ಒಂದಿಟ್ಟು ಏನಾರ ಅನ್ನೋರಾಗ ಸಾಕು ನೋಡು, ಹಂಗ ಮೂಗಿ ಗಿಶ ಬಿಡ್ತಾಳದನ್ನ ಒಂದು ಮಳ ತೆಗಿ. ಚಂದಾಗ ನಗು ಒಂದಿಟ, ನಗುಮಾರಿ ನೋಡ್ಬೇಕಂತ ನಾ ಬಂದ್ರ ಬರೀ ನಿಂದೇನು ಗಲ್ಲ ಉಬ್ಸ್ಕೊಂಡು ನಿಂದ್ರದಾತಲ್ಲ. ನೀ ಏನು ನಗ್ತೀಯೋ ಇಲ್ಲೋ ಈಗ ನಾ ಹೋಗ್ಲು? ಅಲ್ಲಿಂದ ಇಲ್ಲಿವರೆಗೂ ನಾ ಹೆಂಡತಿ ಬಿಟ್ಟು ಹೊಸ್ ಹೊಟ್ಟಿಲಿ ಅದಾಳ, ಆಕಿನ ಬಿಟ್ಟು ನಿನ್ನ ಜೊತೆ ನೀ ಬೇಕಂತ ಇಲ್ಲಿ ಗಂಟ ಬಂದ್ರನು ನೀ ಹಿಂಗೆ ಗಲ್ಲ ಬಿಸ್ಕೊಂಡ್ ಕೂತ್ರೆ ನಂಗೆ ಸಿಟ್ಟು ಬರಂಗಿಲ್ಲೇನು? ನೀ ಈಗೇನು ನಕ್ಕೊಂತ ಮಾತಾಡ್ತೀಯೋ ಇಲ್ಲೋ ಅಷ್ಟೇ ಹೇಳ ನನಗೆ.
ಅಯ್ಯೋ ಮತ್ತೆ ನೀವು ಹೋದ್ರೆ ಏನು ಮಾಡ್ತಾವ ಅವಾಗ ಅನುಮಾನ ಬರ್ತೈತಿ. ಮೊದಲ ನಾಳೆ ಇದ ನೀವು ಹೋಗ್ಬಿಟ್ರೆ ಮುಗ್ದ ಹೋತು. ಮತ್ತೆ ಯಾಕೆ ಹೋದೋ ಏನು ಅಂತ ಕೆಲಸ ಅವಾಗ ಜಾಸ್ತಿ ಅನುಮಾನ ಬರ್ತೈತಿ. ಅಲ್ಲ ಮತ್ತೆ ನೀ ಹಂಗೆ ಅನ್ಬೋದೇನು? ಮತ್ತೆ ನನಗೆ ಬೇಜಾರಾಗಿಲ್ಲ ಸಾಕ ಇಷ್ಟ ಹಾಕಿದ್ದು ಇನ್ನ ಸ್ನಾಪ್ನಾಗ್ಲ ಮೂವತ್ತೆರಡು ಹಲ್ಕ ಅನ್ನೋಂಗ ನೋಡ್ಲ ಹೆಂಗ ಅಂತ ನಡನ ಮುರಿದು ಬಿಟ್ಟಾಳ ನೆರವ್ಯ. ನೋಡ್ಲ ఏంటి ಬರೋಣ ತಾಯಿ ಮೇಲೆ ಒಂದಿಟ್ಟಿಟ್ಟು ಬಿರುತಿ ಅನ್ನೋದೇ ಇಲ್ಲಂಗ ಬಿಟ್ಟತ್ ನಿನಗ.
ಏನಾತು ನಿಧಿ? ಅಲ್ಲ ಯಾಕ ಅಮ್ಮನ ಯಾಕೆ ತಳ್ಳಿದ್ ನೀನು? ಹಾ, ಈ ರೀತಿ ನೀನು ತಳ್ಬೋದೇನ? ಅವ್ರ ಹಿರಿಯರಂತನೂ ನೋಡಂಗಿಲ್ಲ, ದೊಡ್ಡವ್ರ ಅನ್ನೋದು ಒಂದಿಟ್ಟು ಮರ್ಯಾದಿದ್ರೆ ಕೊಡಾಕ್ ಬರ್ತೈತಿಲ್ಲ ನಿನಗ?
ಮೊದಲ ನಿಮ್ಮ ಅಮ್ಮಗೆ ಮರ್ಯಾದೆ ಕೊಟ್ಟು ಮಾತಾಡಂತ ಹೇಳಿ ಏನ, ಆಮೇಲೆ ನನಗೆ ಹೇಳಕ್ ಬಾ ನೀನು. ಫಸ್ಟ್ ತಿಳ್ಕೊಳ್ದ ಮಾತಾಡಕ್ ಹೋಗ್ಬೇಡ ರವಿ, ಇವಾಗ ಹೇಳಾಕತ್ತನ ನಿನಗ. ಹಾ, ಬಂದ್ಬಿಟ್ಟು ಇಲ್ಲಿ ಹೇಳಾಕ ಏನಾಗೈತಿ ಏನ್ ಬಿಟ್ಟೈತಿ ಅಂತೆಲ್ಲ ಕೇಳೋದು ಬಿಟ್ಟ ಇವಾಗ ಹೇಳಾಕ ಬಂದ್ ನಾನು ಚಂದಾಗ. ಮೊದಲು ಕಣ್ಣೀರಿಗೆ ಬೆಲೆ ಕೊಡ್ಬೇಡ, ಮಾತಿಗೆ ಬೆಲೆ ಕೊಡು. ಹ್ಞೂ, ನಿಮ್ಮವ್ವ ಅಳಾತ ಅಂತ ಕೇಸ ನಿನಗೆ ಸಿಟ್ಟು ಬರಾಕತ್ತೈತೆ ನನ್ನ ಮೇಲೆ? ಹ್ಞೂ, ಬರ್ತೈತಿ, ಯಾಕೆ ಬರಂಗಿಲ್ಲ? ಯಾಕ ನಿಮ್ಮವ್ವ ಅಳಾತ ಅಲ್ಲ, ನಾ ಹತ್ರ ಬಿಟ್ರೆ ನಿನಗೇನಾಗೋದೈತಿ? ಏನಿಲ್ಲ. ಯಾಕಂದ್ರೆ ಎಷ್ಟು ಮಾಡ್ರಿ ನಿಮ್ಮವ್ವ, ನಾ ಏನು ಹೊರಗಿಂದ ಬಂದಾಕೆಲ್ಲ ನಿನಗೆ.
ಆತ ಅಷ್ಟಕ್ಕೂ ಏನಾತೀಗ? ಹ್ಞೂ, ಯಾರಿಂದ ಜಗಳ ಬಂದಿದ್ದು, ಏನಾಯ್ತು, ಎದರಿಂದ ಆಯ್ತು ಅಂತ ನನಗೆಲ್ಲ ಹೇಳಂಗಾರ ಈಗ. ಹಾಂ, ಏನಾಯ್ತು, ಯಾಕೆ ಅಮ್ಮ ಅಂತ ಹೇಳಿದ್ ನೀನು? ಅವಾಗ ತಳ್ಳಿ ನಡ ಮುರ್ದಿ ಅಂತ. ಈ ರೀತಿ ನಡ ಗಿಡ ಮುರಿದ್ರೆ ನಾಳೆ ಯಾರು ಮಾಡ್ತಾರೆ? ನೀ ಮಾಡ್ತೀರ ಹಂಗಾರ? ಹೋಗಿ ಎಲ್ಲ ಹಸ್ಕಿ ಹಿಡಿದ್ಬಿಟ್ರೆಲ್ಲ ಹಸ್ಕಿ ಮ್ಯಾಗ ಮಾಡ್ತೀನಿ ಹಂಗಾರ. ಅವ್ರ ಹೇಲ ಉಚ್ಚಿ ಎಲ್ಲ ನೀನ ಮಾಡ, ಅವಾಗ ಗೊತ್ತಾಕತ್ತೀನಿ, ಬುದ್ಧಿ ಬರ್ತೈತೆ ಅವಾಗ ಚಂದಾಗ.
ಅಯ್ಯೋ ಅಯ್ಯೋ, ನನ್ನ ಹೊಡಿತಿ ನೀನು, ನನ್ನ ಹೊಡಿತಿದ್ದಿ ನೀನು. ನಿನಗೆ ಗೊತ್ತಲ್ಲ, ನಮ್ಮಪ್ಪ ಅಮ್ಮ ನನ್ನ ಒಂದ್ಸರಿನೂ ಹೊಡೆದಿಲ್ಲ, ಅಂತದ್ರಾಗ ನೀನು ನೋಡ್ದೇನ? ರವಿ, ನೀನು ಯಾಕೆ ನನ್ನ ಹೊಡೆದಿ? ಏನಾಗೈತೆ ಅನ್ನೋ ತಿಳ್ಕೊಳ್ದನ ನನ್ನನ್ನು ಹೊಡೆದು ಬಿಟ್ಟಲ್ಲ ನೀನು. ನಿನ್ ಜೊತೆ ನಾನು ನಿನ್ ಮುಂದೆ ಮಾತಾಡಂಗೆ ಇಲ್ಲ, ನಾನಿಲ್ಲಿ ಇರಂಗೇ ಇಲ್ಲ. ಏನಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ. ಎಂಥ ತಾಯಿ ರೀ ನೀವು, ಎಂಥ ತಾಯಿ. ಗಂಡ ಹೆಂಡತಿ ಮಧ್ಯೆ ಜಗಳ ಹಚ್ಚಿಟ್ಟು ನೀವು ಆಟ ಆಡ್ ನೋಡ್ತಾ ನಿಂತರಿ, ನಿಮ್ಗೆ ಒಂದೀಟು ನಾಚಿಕೆ ಅನ್ನೋದೇ ಇಲ್ಲ. ಛೀ, ನೀವು ಆದ್ರೆ ಗಂಡ ಹೆಂಡತಿ ಜೊತೆಗಿರ್ಬೇಕು, ನಾವಾದ್ರೆ ದೂರ ದೂರ ಆಗಬೇಕು ಅಂತ ಮಾಡಕತ್ತಾರಲ್ಲ. ನಿಮ್ಮ ಕಳ್ಳಾಟ ನನಗೆ ಗೊತ್ತ್ರಿ, ನನಗೆ ಗೊತ್ತು ನೀವು ಹೆಂಗದರ ಅಂತ ಹೇಳಿ. ಅಲ್ಲ, ಗಂಡ ಹೆಂಡತಿ ಮಧ್ಯೆ ಜಗಳ ಹಚ್ಚಿಟ್ರಲ್ಲ ನೀವು, ನನ್ನನ್ನೇ ಅವನು ಹೊಡೆಯೋಂಗೆ ಮಾಡಿದ್ರಲ್ಲ. ತೋ, ಎಂಥ ನೀವು ಅತ್ತೆ, ಎಂಥ ತಾಯಿ ನೀವು. ನಿಮ್ಮಂಥ ತಾಯಿ ಇದ್ರೆ ಮುಗ್ದು ಹೋತು, ನಾವಿಬ್ರು ಚೆನ್ನಾಗಿದ್ದಂಗನ. ನಾನಿಲ್ಲಿ ಒಂದು ನಿಮಿಷನೂ ಇರಂಗಿಲ್ಲ, ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ.
ಏನ ಹೊಕ್ಕನ ಹೊಕ್ಕನಂತೆ ಅಂಜಿಕೆ ತೋರ್ಸತೈತಿ? ಹೋಗ, ಎಲ್ಲಿಗೆ ಹೊಕ್ಕಿಯೋ ಹೋಗ, ನಡೀತ್ ಬಿಡು ಇಲ್ಲಿಂದ ಮೊದಲ.
ನೋಡು ಇವಾಗ ನಡಿ ಏನತ್ತಿದಿ, ನೀನು ವಾಪಸ್ ಬಾ ಅಂದ್ರೆ ನಾನು ಸತ್ರು ಬರೋದಿಲ್ಲ, ನೆನ್ಪಿಟ್ಕೊ ನೀನು. ನೀನು ಆಟ ಅನ್ಕೊಂಡ್ಬಿಟ್ಟಿದ್ಯಲ್ಲ ಮದ್ವೆ ಅಂದ್ರೆ, ನಿನ್ನನ್ನು ನಂಬಿ ಪ್ರೀತಿ ಮಾಡಿ ನಿನ್ ಜೊತೆ ಓಡ್ ಬಂದಿರೋ ನಾನು ಈಗ ಮನೆ ಬಿಟ್ಟು ಹೋಗು ಅಂತೀಯಲ್ಲ. ನಾನು ಎಲ್ಲಿಗೆ ಹೋಗ್ಬೇಕು? ಹಾಂ, ನಾನು ಎಲ್ಲಿಗೆ ಹೋಗ್ಬೇಕು? ಇದು ನನ್ನ ಮನೆ, ಇಲ್ಲಿ ನಾನು ಇರಬೇಕು, ಇಲ್ಲ ನಿಮ್ಮ ಅಪ್ಪ ಅಮ್ಮ ಇರಬೇಕು. ಇಲ್ಲ ಹೋದರೆ ನಾನು ನೀನು ಇಬ್ಬರು ಜೊತೆಗೆ ಹೋಗ್ಬೇಕು, ನಾನು ಯಾಕೆ ಒಬ್ಬಳೇ ಹೋಗ್ಲಿ?
ಒಬ್ಳೆ ಹೋಗಕ್ಕೆ ಆಗಂಗಿಲ್ಲ ಅಂದ್ರೆ ಮುಚ್ಕೊಂಡು ಬೆಳಿಲಿ. ನಮ್ಮ ಅಪ್ಪ ಅಮ್ಮ ಏನು ಹೇಳ್ತಾರೋ ಅದನ್ನ ಕೇಳ್ಕೊಂತಿರ್ಬೇಕು ನೀನು. ಅದನ್ನ ಬಿಟ್ಟು ಅವ್ರಿಗೆ ನೀನು ವಾಪಸ್ ಅನ್ನೋದು, ಅವ್ರನ್ನ ತಳ್ಳೋದು ಮಾಡೋದು ಇದೆಲ್ಲ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನಿಧಿ. ಏನು ಅನ್ಕೊಂಡ್ಬಿಟ್ಟಿದಿ ನಮ್ಮ ಅಪ್ಪ ಅಮ್ಮ ಅಂದ್ರೆ ಏನು ಅವ್ರು ಬಿಟ್ಟು ಬಿತ್ತಿದಾರ ಅನ್ಕೊಂಡಿದ್ದಿ? ಇಷ್ಟೇ ನಾನು ನೀನು ಏನೇ ಅಂದ್ರೂ ವಾಪಸ್ ಅವ್ರಿಗೆ ಅಂತಿದ್ನಿ. ನೀನೇ ನೋಡಿದಿಲ್ಲ ನಾನು ಹೆಸರೇ ಅಂದ ನಾನು ಅವ್ರಿಗೆ. ಒಂದು ನಿನ್ನ ಕುಂತಲ್ಲೇ ನೀರು ಕೇಳಿದಿ, ಆದ್ರೂ ನಮ್ಮಮ್ಮ ಸಿಟ್ಟು ಮಾಡ್ಕೋದ ಬೇಜಾರು ಮಾಡ್ಕೋದ ನೀನು ಒಂದು ಗ್ಲಾಸ್ ನೀರು ತಂದು ಕೊಟ್ರು. ಆರವತ್ತು ಅವರು ನಿನಗೆ ನೀರು ಕೊಡು ನಿಧಿ, ನೀರು ಕೊಡು ನಿಧಿ ಅಂದ್ರೆ ಒಂದು ಲೀಟ್ರ್ ನೀರು ತಂದು ಕೊಟ್ಟಿ ನೀನು. ಹಾಂ, ನೀರು ಕೊಡ್ಲಿಲ್ಲ ನೀನು. ಆ ಕಮಲವಕ್ಕ ಬಂದ ನೀರು ಕೊಟ್ಲ ನಮ್ಮ ಅವ್ವಾಗ.
ಆದ್ರೆ ನೀನು ಅಲ್ಲಿ ಆರಾಮ್ ರಾಣಿ ಹಂಗೆ ಕುಂತ್ರ ನಮ್ಮವ್ವ ಹೋಗಿ ನೀರು ತೊಗೊಂಬಂದು ಕೊಟ್ಲಿ ನಿನಗೆ. ಅಂದ್ರ ನೀನ್ ನೋಡು ಎಷ್ಟು ನೀಚ ಬುದ್ಧಿ ಐತಿ, ಎಷ್ಟು ಹೊಲಸು ಬುದ್ಧಿ ಐತಿ. ನಮ್ಮಮ್ಮಗ ಅಂತಿ ನೀನು ಹೊಲಸು ಬುದ್ಧಿ ಐತಿ ಅಂತೇಳಿ. ನಿನ್ನ ಹತ್ರ ಐತ್ಲಿ ಹೊಲಸು ಬುದ್ಧಿ ನಿಧಿ. ನಾನು ನಿನ್ನ ಮನಸ್ಸು ಚಲೋ ಐತಿ ಅಂತ ಕೇಸ ನಿನ್ನ ಪ್ರೀತಿ ಮಾಡಿ ನನ್ನ ಮದುವೆ ಆಗಿದ್ದ ತಪ್ಪಾಗೈತಿ. ಈಗ ನಾನು ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋತಿದ್ದಿ, ನನ್ನ ಜೊತೆ ನೀನು ಚೆನ್ನಾಗಿ ಬಾಳೆ ಮಾಡ್ತಿದ್ದಿ ಅಂತೇಳಿ ನಿನ್ನ ಪ್ರೀತಿ ಮಾಡಿ ಮದುವೆ ಮಾಡಿ ಕರ್ಕೊಂಡು ಬಂದನ. ಆದ್ರೆ ನೀನು ಮಾಡ್ತಿರೋದೇನು? ಹಾ
ಅಂದ್ರೆ ನಿನ್ನ ಮಾತಿನ ಅರ್ಥ ಅವ್ರು ಏನಂದ್ರು ಆಗಲಿ, ಮಂದಿ ಮುಂದೆ ಏನಂದ್ರು ಆಗಲಿ, ಅವ್ರು ಏನು ಮಾಡಿದ್ರು ಆತ, ನಾ ಅನಿಸ್ಕೊಂಡ ನಾ ಸುಮ್ಮನೆ ಇರ್ಬೇಕೇನ? ಹಾಂ ಹೇಳಂಗಾರ, ನಾನು ಸುಮ್ಮನೆ ಇರ್ಬೇಕೇನ?
ಯವ್ವ, ನೀ ಯಾರ ಮುಂದೆ ಅಂದ್ಬಿ ಹೇಳ? ಯಾರ ಮುಂದೆ ಅಂದಿ ನೀನು? ಏನಾರ ಅಂದಿ ಅನಕಿ ಬಗ್ಗೆ ಹೇಳ. ಯಾರ ಮುಂದೆ ಅಂದಿ ಹೇಳ್ಬೇ, ನಾನು ಅವ್ರನ್ನ ಹೋಗಿ ಕೇಳ್ತೇನೆ ಅಕ್ಕಿ ಮುಂದೆ ಯಾರು ಬಂದು ಹೇಳ್ತಾರಂತೇಳಿ.
ಯಪ್ಪ, ನಾ ಯಾರ ಮುಂದೆ ಹೇಳಿಲ್ಲೋ ರವಿ, ನಿನಗೆ ಗೊತ್ತಲ್ಲೋ ಮನೆ ಮರ್ಯಾದೆ ಕಳೆಯಕ್ಕೆ ನಾ ಹೊಕ್ಕನೇನು? ಹಾಂ, ನಮ್ಮ ಮನೆ ವಿಷಯ ಹೋಗಿ ಇನ್ನೊಬ್ಬರ ಮುಂದೆ ಹೇಳಿ ಆಕೆ ನನ್ನ ಸಸಿ ಅಲ್ಲೇನು? ಹಾಂ, ಆಕೆ ಮರ್ಯಾದೆ ಹೋದ್ರೇನು, ನನ್ನ ಮರ್ಯಾದೆ ಹೋದ್ರೇನು, ಎಲ್ಲ ಬಂದ ಅಲ್ಲ. ಯಾವಕ್ಕೆ ಮುಂದೆ ನಾನು ಏನು ಹೇಳಿಲ್ಲ, ಯಾವಾಗ ಬಿಡಾಡಿ ಈಕೆ ಮುಂದೆ ಬಂದ ಏನು ಹೇಳ್ಯಾಳು ನನಗಂತೂ ಒಂದು ತಿಳಿವಲ್ದು. ನಾನು ಯಾರ್ದು ಮುಂದೆ ಏನು ಹೇಳಿಲ್ಲಪ್ಪ, ಹೇಳಿಲ್ಲ. ನಿಮ್ಮ ಅಪ್ಪನ ಮ್ಯಾಗ ಹಾನಿ ಮಾಡ್ತಾನೆ, ನನ್ನ ಮೇಲೆ ಹಾನಿ ಮಾಡ್ತಾನೆ, ನಿನ್ನ ಮೇಲೆ ಹಾನಿ ಮಾಡಿದ್ರು ಆಕೆ ನಂಬುವಾಳು ನಂಬುವಾಳು. ನಾ ಈಗ ನಿನಗೆ ಮುಂದೆ ಹಾನಿ ಮಾಡಾಕತ್ತೀನಿ, ನೀ ಯಾರ ನಂಬ್ತೀವೋ ಬಿಡ್ತೀವೋ ನನಗೆ ಗೊತ್ತಿಲ್ಲಪ್ಪ. ಆದ್ರೆ ನಾ ಮಾತ್ರ ನಾ ಮಾತ್ರ ಅಂತ ಅದನ್ನ ಯಾವತ್ತು ಹೇಳಕ್ಕೆ ಹೋಗಲ್ಲ. ಯಾಕೆ ಹೇಳಿ ನಮ್ಮ ಮನೆ ಮರ್ಯಾದೆ ನಾನಾ ತಕೋಲೆ ಅಪ್ಪ. ಅಯ್ಯೋ, ನಾ ಸಿಕ್ಕಾಕೋತ ನನಂಗಾರ ನನ್ನ ಹೆಸರು ಬಾಯ್ ಬಿಡ್ತಾ ಅನಕಿ ಗಂಡನ ಕಡೆಯಿಂದ ಹೊಡೆಸ್ಕೊಳತಾಳು. ಮತ್ತೆ ನೋಡಿದ್ರ ಹೇಳ್ತಾಳೆ ಏನು. ಅಯ್ಯೋ ಸಿಕ್ಕಾಕೊಂಡ್ ನಾನು.
ನಿನಗೆ ಯಾರು ಹೇಳಿರು ಫಸ್ಟ್ ಅದನ್ನ ಹೇಳ. ಯಾರು ಹೇಳಿರ್ ನಿನಗ ಹೇಳೋ. ಬಾಯಿ ಮುಚ್ಕೊಂಡು ಎದಕ್ ನಿಂತ್ಕೊಂಡಿದಿ? ಬಾಯಿಗೇನು ಬೆಲ್ಲ ಇಟ್ಕೊಂಡೇನ? ಬಾಯಿ ಬಿಟ್ಟು ಹೇಳ.
ಇಷ್ಟೆಲ್ಲ ಆದ್ರೂ ನಾ ಆಕೆ ಹೆಸರು ಹೇಳಲ್ಲ. ಈಗ ಹೇಳೋ ಬೇಡ, ಪಾಪ ಆಕಿನ ಕೆಲಸದಿಂದ ತೆಗೆದು ಬಿಡ್ತಾರೋ, ಆಕಿನ ಎಲ್ಲರೂ ಬೈತಾರೋ, ಆಕೆ ನನ್ನ ಮುಂದೆ ಹೇಳಿದ್ದೆ ತಪ್ಪಾಗಿಬಿಡ್ತೈತಿ. ಈಗ ಏನು ಮಾಡೋದು ಈಗ?